Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಪಿತೃಪಕ್ಷ ಬೇರೆ ಸ್ಟಾರ್ಟ್ ಆಯಿತು, ಇನ್ನು ಹಬ್ಬಗಳಲ್ಲಿ ತುಂಬ ಬ್ಯುಸಿ ಆಗಿಬಿಟ್ಟಿರ್ತೀರಾ ಅನ್ಕೊತೀನಿ. ಎಲ್ಲರೂ ಹಬ್ಬ ಮಾಡ್ತಿದ್ದೀರಾ, ಎಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀರಾ ಅಂದ್ಕೊಂಡಿದ್ದೀನಿ. ಬ್ಯುಸಿ ಆದರೂ ಪರವಾಗಿಲ್ಲ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಒಂದು ಐದು ನಿಮಿಷ ಫ್ರೀ ಮಾಡ್ಕೊಳ್ಳಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಓಕೆನಾ? ನೋಡಿ, ಇದು ನೆಕ್ಸ್ಟು ಹಾಲು ಸೋಪು ಶಾಸ್ತ್ರ ನಡೀತಿದೆ. ಅಂದರೆ ಇವಾಗ ಹೊಸ ಮನೆ ಅಂದಮೇಲೆ ಹಾಲು ಉಕ್ಕಿಸ್ಬೇಕು ಅಲ್ವಾ, ಅದಕ್ಕೆ ಅದಕ್ಕೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡಿ ಮತ್ತು ಐನೋರು ಏನಂತ ಹೇಳಿದ್ರು ಅಂದರೆ, ತುಂಬ ಚೆನ್ನಾಗಿ ಹಾಲು ಉಕ್ತು, ಈಶಾನ್ಯ ದಿಕ್ಕಿಗೆ ಹಾಲು ಉಕ್ತು, ತುಂಬ ಚೆನ್ನಾಗಿ ಚೆನ್ನಾಗಿ ನಿಮಗೆ ಹಾಲು ಬರುತ್ತೆ, ಮತ್ತು ಮನೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾ ಇದ್ರು. ಹಾಲು ಉಕ್ಕಿದ್ಮೇಲೆ ಎಲ್ಲರಿಗೂ ಖುಷಿ ಆಯಿತು. ಒಳ್ಳೆ ಕೆಲವೊಬ್ರು ಮನೆಯಲ್ಲಿ ಹಾಲು ಸರಿಯಾಗಿ ಉಕ್ಕಲ್ಲ, ಬಟ್ ಇವ್ರ ಮನೇಲಿ ತುಂಬ ಚೆನ್ನಾಗಿ ಉಕ್ತು, ಖುಷಿ ಆಯಿತು ಎಲ್ಲರಿಗೂ. ನೋಡಿ, ಇವಾಗೆಲ್ಲ ಪೂಜೆ ಮಾಡ್ತಾ ಇದ್ದಾರೆ. ನಾನು ಸ್ವಲ್ಪ ಫಾಸ್ಟಲ್ಲಿ ಇಟ್ಟಿದ್ದೀನಿ, ಯಾಕಂದರೆ ತುಂಬ ಲೆಂತಿ ಆಗ್ತಿದೆ. ತರ್ಟಿ ಮಿನಿಟ್ಸ್ ಫಾರ್ಟಿ ಮಿನಿಟ್ಸ್ವರೆಗೂ ವಿಡಿಯೋ ಕಂಟಿನ್ಯೂ ಆಗ್ತಾಯಿತ್ತು. ಅದಕ್ಕೆ ಫುಲ್ ಶಾರ್ಟಾಗಿ ಇರಲಿ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ಫಾಸ್ಟ್ ಮೂವಿಂಗಲ್ಲಿ ಇಟ್ಟಿದ್ದೀನಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ಅಲ್ಲಿ ಹಾಲು ಉಕ್ಸೋದಕ್ಕೆ ಎಲ್ಲ ತಯಾರಿ ಮಾಡಿಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಬಂದರು. ಇನ್ನು ಹಾಲು ಉಕ್ಕೋವರೆಗೂ ಟೈಮ್ ಇರುತ್ತೆ ಅಲ್ವಾ, ನೀವು ಹೋಗಿ ಅಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡಿ ದೀಪ ಎಲ್ಲ ಹಚ್ಚಿ ಅಂತ ಹೇಳ್ತಾ ಇದ್ರು, ರೆಡಿ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಇಲ್ಲಿ ದೇವ್ರ ಮನೇಲಿ ದೀಪಕ್ಕೆಲ್ಲ ಎಣ್ಣೆ ಬಿಟ್ಟು ಬತ್ತಿ ಹಾಕಿ ಕುಂಕುಮ ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೊತಾ ಇದ್ದಾರೆ. ಮತ್ತು ಆಗಲೇ ಎಂಟೂವರೆ ಆಗೋಗ್ಬಿಟ್ಟಿತ್ತು. ಎಲ್ಲರಿಗೂ ಮಾರ್ನಿಂಗ್ ಅಂದರೆ ಗುಡ್ ಮಾರ್ನಿಂಗ್ ಅಂದರೆ ಟೀ ಕುಡಿಬೇಕು. ಎಲ್ಲರೂ ಟೀ ಟೀ ಇನ್ನೂ ಕೊಟ್ಟಿಲ್ವಲ್ಲ, ಅದಕ್ಕೆ ಸ್ವಲ್ಪ ಕೇಳ್ತಾ ಇದ್ರು ಎಲ್ಲರೂ. ಆವಾಗ ನನ್ನ ತಮ್ಮ ತಗೊಂಬಂದು ಎಲ್ಲರಿಗೂ ಕೊಡ್ತಾ ಇದ್ದ, ಭಟ್ರು ಮಾಡಿಕೊಟ್ಟಿದ್ರಲ್ಲ ಅದಕ್ಕೆ ತಗೊಂಬಂದು ಎಲ್ಲ ಕೊಡ್ತಿದ್ದ. ನಾವು ನಮ್ಮ ಅಮ್ಮ ಚಿಕ್ಕಮ್ಮದಿರು ಎಲ್ಲರೂ ಟೀ ಕುಡಿತಾ ಇದ್ವಿ. ನೋಡಿ, ಹಾಲು ಚೆನ್ನಾಗಿ ಈಶಾನ್ಯ ದಿಕ್ಕಿಗೆ ಉಕ್ತು ಅಂತ ಹೇಳಿದ್ರು. ತುಂಬ ಚೆನ್ನಾಗಿ ಖುಷಿ ಆಯಿತು ನಮಗಂತೂ. ಒಳ್ಳೆ ಒಳ್ಳೆ ಸಂದೇಶ ಅಂತ ಹೇಳಿ ಅಲ್ವಾ, ಖುಷಿ ಆಗುತ್ತೆ ಅಲ್ವಾ. ಒಂದು ಒಳ್ಳೇದು ನಡೀತಿದೆ ಅಂದರೆ ತುಂಬ ಖುಷಿ ಆಗುತ್ತೆ. ಕಷ್ಟಪಟ್ಟು ಮನೆ ಕಟ್ಟಿರ್ತೀವಿ ಅಲ್ವಾ, ಈ ಥರ ಏನಾದರೂ ಒಂದು ಖುಷಿ, ಒಳ್ಳೆ ಸುದ್ದಿ, ಶುಭ ಶಕುನ ಆ ಥರ ಎಲ್ಲ ನಡೆದ್ರೆ ತುಂಬ ಖುಷಿ ಆಗ್ತಾ ಇರುತ್ತೆ. ಓ ಓಕೆ, ಪರವಾಗಿಲ್ಲಪ್ಪ, ಮನೆ ಕಟ್ಟಿದ್ದಕ್ಕೂ ಸಾರ್ಥಕ, ಒಂದು ಒಳ್ಳೆ ಸಂದೇಶ ಇದೆ, ಮುಂದೆ ಜೀವನ ನಮ್ಮ ಜೀವನ ಚೆನ್ನಾಗಿರುತ್ತೆ ಅನ್ನೋ ಒಂದು ಏನೋ ಒಂದು ಖುಷಿ ಇರುತ್ತೆ.
ನೆಕ್ಸ್ಟು ಹಾಲೆಲ್ಲ ಉಕ್ಕಿಸಿ ಅದೆಲ್ಲ ಆದಮೇಲೆ ದೇವ್ರ ಮನೆಯಲ್ಲಿ ಪೂಜೆ ಮಾಡೋದಕ್ಕೆ ತಯಾರಿ ಮಾಡ್ಕೋತಾ ಇದ್ರು. ಬಟ್ ನನಗೆ ತುಂಬ ವಿಡಿಯೋ ಮಾಡ್ಕೊಳಕ್ ಆಗ್ಲಿಲ್ಲ. ಯಾಕೆಂದ್ರೆ ಫೋಟೋಗ್ರಾಫರ್ ಬೇರೆ ಇದ್ರಲ್ವಾ, ಅವರು ಫೋಟೋ ಹಿಡಿಬೇಕು ಅಂತ ಅವರು ಅಡ್ಡಡ್ಡ ಬರೋರು. ನನಗೆ ವಿಡಿಯೋ ಮಾಡೋದಕ್ಕೆ ನಂಗೆ ಯಾವುದೇ ರೀತಿ ಆಪ್ಷನ್ನೇ ಇರಲಿಲ್ಲ. ನನಗೆ ವಿಡಿಯೋನೇ ಮಾಡ್ಕೊಳಕ್ ಆಗ್ತಿರ್ಲಿಲ್ಲ. ಇವ್ರು ಅಡ್ಡ ಬರೋರು ವಿಡಿಯೋ ಅಂದರೆ ಫೋಟೋಗ್ರಾಫರು. ನನಗೆ ಆ ಕ್ಲಿಯರೆನ್ಸ್ ಆಗಿ ನನಗೆ ಇದಾಗ್ತಿರ್ಲಿಲ್ಲ ವಿಡಿಯೋ ಮಾಡ್ಕೊಳ್ಳೋಕ್ಕೆ, ಅಡ್ಡಡ್ಡ ಬರ್ತಾ ಇರೋರು. ಬಟ್ ಹೇಗೆ ಹೇಗೆ ಕಷ್ಟಪಟ್ಟಿದ್ದೀನೋ ನನಗೆ ಗೊತ್ತು ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಆಯಿತಾ. ಎಷ್ಟು ರಿಸ್ಕ್ ತೊಗೊಂಡಿದ್ದೀವಿ ಗೊತ್ತಾ ಈ ವಿಡಿಯೋ ಮಾಡ್ಬೇಕಾರಂತೂ ತುಂಬಾ ರಿಸ್ಕ್ ನನಗೆ. ನಂಗೆ ಜಾಸ್ತಿ ಕಾಂಪಿಟೇಟರ್ ಅಂತಲೇ ಹೇಳ್ಬೋದು ಫೋಟೋಗ್ರಾಫರು. ನಾನು ಎಲ್ಲೆಲ್ಲಿ ಯಾಕಂದರೆ ಅವರು ಆಲ್ಮೋಸ್ಟ್ ಫೋಟೋ ಇಡೀ ತಗೊಳ್ಳೇಬೇಕಲ್ವಾ ಒಂದೊಂದು ಇದಕ್ಕೂ. ಅವರು ತಗೋತಾ ಇದ್ರು, ನನಗೆ ಇದು ಸಿಗ್ತಿರ್ಲಿಲ್ಲ ನನಗೆ ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಅದಕ್ಕೇನೆ ಚೆನ್ನಾಗಿ ಬೈಕೊಬಿಟ್ಟಿದ್ದೀನಿ ನಾನಂತೂ ಫೋಟೋಗ್ರಾಫರ್ನ. ಯಾವಾಗೂ ಅಡ್ಡ ಸಿಗೋರು. ಮತ್ತು ನನಗೆ ಕ್ಯಾಮ್ರಾ ಹಿಡ್ಕೊ ಫೋನ್ ಹಿಡ್ಕೊಳ್ಳೋಕ್ಕೆ ನನಗೆ ಜಾಗನೇ ಇರ್ತಿರ್ಲಿಲ್ಲ. ಏನು ಮಾಡೋದು ನೋಡಿ, ಇಲ್ಲಿ ಕುತ್ಕೊಬಿಟ್ಟವ್ರೆ ಚೇರ್ ಹಾಕೊಂಡು ಹೋಮ ಮಾಡ್ತಾವ್ರೆ, ನಾನು ವಿಡಿಯೋ ಮಾಡ್ಕೋಬೇಕು. ನನಗೆ ಅದು ಫೇಸೇ ಬರ್ತಿಲ್ಲ ನೀಟಾಗಿ, ಹಂಗಾಯ್ತು ನನ್ನ ಕತೆ. ಮತ್ತೆ ನೋಡಿ ಇವಾಗ ಪೂಜೆ ಎಲ್ಲ ಆಯಿತು, ಹೋಮ ಎಲ್ಲ ಆಯಿತು. ಇನ್ನು ಲಾಸ್ಟ್ ಇದು ಬಲಿದಾನ ಮಾಡ್ತಾರಲ್ವ, bali pooje ಅಂತ ಮಾಡ್ತಾರೆ ಹೊಸ ಮನೆ ಮುಂದೆ ನೋಡಿರ್ತೀರ. ಅದಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ ನೋಡಿ. ಅನ್ನ ಎಲ್ಲ ಹಾಕಿ ರಂಗೋಲಿ ಹೂವು ಎಲ್ಲ ಹಾಕಿ ಕಲರ್ಸ್ ಮಾಡಿಸ್ತಾರೆ, ಕಲರ್ ರಂಗೋಲಿ ಎಲ್ಲ ಹಾಕ್ತಾರೆ ನೋಡಿ. ಇವಾಗ ಅವರಿಬ್ರು ಎಲ್ಲ ಸೈಡು ಒಂಬತ್ತು ಹಾಕೊಂಬಂದ್ರು, ಒಂಬತ್ತು ಸೈಡ್ ಆ ಥರ ಬಾಳೆ ಎಲ್ಲ ಹಾಕ್ಬಿಟ್ಟು ಈ ಥರ ಎಲ್ಲ ಆದ್ಮೇಲೆ ಕುಂಬಳಕಾಯಿ ಎಲ್ಲ ಹೊಡಿತಾರಲ್ಲ, ಆ ಕುಂಬಳಕಾಯಿಯಲ್ಲಿ ಅವರು ಫಿಂಗರ್ ಅಂದರೆ ಕೈ ಪ್ರಿಂಟ್ ಹೊಸ ಮನೆ ಮೇಲೆ ಹಚ್ಚು ಇದು ಮಾಡಿದ್ರು. ಅದು ಚೆನ್ನಾಗಿ ಮಾಡ ಅವ್ರ ಯಜಮಾನ್ರದು ಅಂದರೆ ನಮ್ಮ ಸಿಸ್ಟರು ಮತ್ತು ಅವರ ಯಜಮಾನ್ರದು ಬಲಗೈ ಎಡಗೈ ಆ ಥರ ಅಚ್ಚು ಇದು ಮಾಡಿದ್ರು. ಅದು ಒಂಥರ ಡಿಫ್ರೆಂಟಾಗಿ ಅನಿಸ್ತು. ಎಲ್ಲರೂ ಬೇರೆಯವರು ಕುಂಬಳಕಾಯಿ ಬೇರೆಯವ್ರು ಹೊಡಿತಾರಲ್ಲ ಅವ್ರದ್ದು ಅದಿಷ್ಟಿಗೆ ಹಾಕ್ತಾರೆ. ಬಟ್ ಇಲ್ಲಿ ಇವ್ರದೇ ಮನೆಯವ್ರದೇನೆ ಹಾಕಿದ್ರು ನೋಡಿ. ಇವಾಗ ಅವರೇ ರಂಗೋಲಿ ಹಾಕ್ತಾ ಇದ್ದಾರೆ. ಅದಕ್ಕೆ ಕಲರ್ ಎಲ್ಲ ನಾವು ತುಂಬುದು. ಈ ಥರ ರಂಗೋಲಿ ಎಲ್ಲ ಹಾಕಿ ಕಲರ್ಸ್ ಎಲ್ಲ ಮಾಡಿ ಲಾಸ್ಟ್ಗೆ ಪೂಜೆ ಎಲ್ಲ ಆದಮೇಲೆ ಕುಂಬಳಕಾಯಿ ಎಲ್ಲ ಹೊಡೆದು ಆ ಥರ ಅಚ್ಚು ಮಾಡಿದ್ರು. ಇಲ್ಲಿಗೆ ಆಲ್ಮೋಸ್ಟ್ ಪೂಜೆದೆಲ್ಲ ಮುಗೀತು. ಇನ್ನು ನೆಕ್ಸ್ಟ್ ಏನಿದ್ರು ಊಟದ್ದು ಅನ್ಕೊತೀನಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರುತ್ತೆ ಊಟದ್ದು. ಇನ್ನು ಮತ್ತೆ ಯಾವ ರೀತಿ ಈ ಪೂಜೆ ಎಲ್ಲ ಆದ್ಮೇಲೆ ರಿಲೇಟಿವ್ ಜೊತೆ ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಅದನ್ನು ನಾನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಇನ್ನೊಂದು ವಿಡಿಯೋ ಬರುತ್ತೆ, ಅದನ್ನ ನೋಡಿ ಸಪೋರ್ಟ್ ಮಾಡಿ ಅಷ್ಟೇ. ನೋಡಿ ಎಲ್ಲರೂ ಕಲರ್ಸ್ ಮಾಡ್ತಾ ಇದ್ದೀವಿ. ನಾನು, ನಮ್ಮ ದೊಡ್ಡಮ್ಮ, ಮತ್ತು ನಮ್ಮ ಚಿಕ್ಕಮ್ಮ, ಮತ್ತು ಇವರು ನಮ್ಮ ಮಾವರ ಮಿಸ್ಸಸ್ ಅವರು. ಈ ಥರ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಫುಲ್ ಕಲರ್ಫುಲ್ ಆಗಿ ಕಾಣಿಸ್ತಾ ಇದೆ. ಅದು ಸ್ವಲ್ಪ ಆಸಿಡ್ ಏನೋ ಅದು ಕೆಮಿಕಲ್ ಮಿಕ್ಸ್ ಆಗಿರುತ್ತೆ ಅನ್ಸುತ್ತೆ ಕಲರ್ಗೆ. ಅದಕ್ಕೆ ಕೈಯಲ್ಲಿ ಏನು ಇದು ಮಾಡಬೇಡಿ, ಪ್ಯಾಕೆಟಲ್ಲೇ ಹಾಗೆ ಸುರಿದ್ಬಿಡಿ ಸಾಕು ಅಂತ ಹೇಳಿದ್ರು. ಅದಕ್ಕೆ ನಾವು ಕವರಲ್ಲೇ ಸ್ವಲ್ಪ ಸ್ವಲ್ಪ ಪ್ಯಾಚಸ್ ಮಾಡಿದ್ವು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕಲರ್ಫುಲ್ಲಾಗಿ. ಇವಾಗ ಪೂಜೆ ಎಲ್ಲ ಮಾಡ್ತಾರೆ. ಪೂಜೆ ಎಲ್ಲ ಆದ್ಮೇಲೆ ನೋಡಿ ಇವಾಗೆಲ್ಲ ಪೂಜೆ ಮಾಡ್ತಾವ್ರೆ. ಆವಾಗ ಈ bali pooje ಮಾಡ್ಬೇಕಾದ್ರೆ ಗರ್ಭಿಣಿ ಹೆಂಗಸರು ಯಾರಾದರೂ ಇದ್ರೆ ಬರಬಾರ್ದು ಅಂತ ಹೇಳ್ತಾರೆ. ಬಲಿ ಇದು ಮಾಡ್ತಿರ್ತಾರಲ್ಲ ಅವಾಗ ಅದನ್ನೆಲ್ಲ ನೋಡಬಾರ್ದು ಅಂತ ಹೇಳ್ತಾರೆ. ಮತ್ತೆ ಚಿಕ್ಕ ಮಕ್ಳಿಗೂ ಅಷ್ಟೊಂದು ಒಳ್ಳೇದಲ್ಲ. ಅದಕ್ಕೆ ಅಲ್ಲಿ ಇದಾಗೋವರೆಗೂ ಅಷ್ಟೇ ನಾವು ಇದ್ದಿದ್ದು ಪೂಜೆ ಮಂಗಳಾರತಿ ಆಗೋವರೆಗೂ ಇದು ಹೊಡಿತಾರಲ್ಲ ಕುಂಬಳಕಾಯಿ, ಅವಾಗೆಲ್ಲ ನಾವು ಮಕ್ಕಳನ್ನೆಲ್ಲ ದೂರ ಕರ್ಕೊಂಡು ಹೋಗಿದ್ದು. ಅದಿಷ್ಟಿ ತೆಗಿಬೇಕಾರೆ ಎಲ್ಲನೂ. ಒಟ್ನಲ್ಲಿ ರಂಗೋಲಿ ಇದು ಮಾತ್ರ ಸಖತ್ತಾಗಿ ಎದ್ದು ಕಾಣಿಸ್ತಾ ಇತ್ತು ಕಲರ್ಫುಲ್ ಆಗಿ. ನೋಡಿ ಕುಂಬಳಕಾಯಿ ನೀವುಳಿಸ್ತಾ ಇದ್ದಾರೆ. ಹೇಗೆ ಬರ್ತಿದೆ ವಿಡಿಯೋಸ್ ಎಲ್ಲ ಹೇಳಿ, ನಾನು ಚೆನ್ನಾಗಿ ವಿಡಿಯೋ ಮಾಡಿದ್ದೀನಾ? ನೋಡಿ ಎಲ್ಲರೂ ಓಡ್ತಿದ್ದೀವಿ ಅತ್ತೆಗೆ, ಮಕ್ಕಳನ್ನೆಲ್ಲ ದೂರ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅದು ಏನೋ ಒಂಥರ ನೆಗೆಟಿವ್, ಮನೆದು ದಿಷ್ಟಿ ಎಲ್ಲ ಹೋಗ್ ಹೋಗ್ಬೇಕು ಅಂತ ಅಲ್ವಾ ನಾವು ಈ ಪೂಜೆ ಮಾಡೋದು. ಅದಕ್ಕೆ ಆ ಕಡೆ ಎಲ್ಲ ಹೋಗ್ಬಿಟ್ಟು ನಾವು. ಅದು ಬೇರೆ ಚಿಕ್ಕ ಮಕ್ಳು ಇದ್ರಲ್ಲ, ಅದಕ್ಕೇನೆ ಕರ್ಕೊಂಡು ಆ ಕಡೆಗೆ ಹೋದೋ. ಇವರು ನಮ್ಮ ಸಿಸ್ಟರ್ ಹಸ್ಬೆಂಡ್ ಇದ್ದಾರಲ್ಲ, ಅವ್ರ ಬ್ರದರ್, ಅವರು ಕುಂಬಳಕಾಯಿ ಎಲ್ಲ ಹೊಡೆದು ಬಾಗ್ಲಿಗೆಲ್ಲ ಇಡ್ತಾರೆ. ಈ ಥರ ಎಲ್ಲ ಪೂಜೆ ಮುಗೀತು. ಇದನ್ನ ಮಾಡ್ಬೇಕಾರೆ ನನ್ನ ತಮ್ಮನ ಕೈಗೆ ಫೋನ್ ಕೊಟ್ಟಿದ್ದೆ. ಅವನು ಕಾಂಪೌಂಡ್ ಮೇಲೆ ಹತ್ಬಿಟ್ಟು ಕುತ್ಕೊಂಡು ವಿಡಿಯೋ ಮಾಡ್ತಿದ್ದ ಗೊತ್ತಾ. ಎಷ್ಟು ರಿಸ್ಕ್ ತಗೊಂಡಿದೀವಿ ಅಂದ್ರೆ, ಎಲ್ಲರೂ ಅಡ್ಡಡ್ಡ ಬರ್ತಿದ್ರಲ್ಲ, ಕ್ಲಿಯರೆನ್ಸ್ ಆಗಿ ನಂಗೆ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಆ ಕಾಂಪೌಂಡ್ ಮೇಲೆ ಹತ್ಬಿಟ್ಟು ವಿಡಿಯೋ ಮಾಡ್ಕೊಟ್ಟಿದ್ದಾನೆ ನನ್ನ ತಮ್ಮ. ನಾನು ಕೊಟ್ಟಿದ್ನಲ್ಲ ಅವನ ಕೈಗೆ ಫೋನ್ ವಿಡಿಯೋ ಮಾಡು ಅಂತ ಹೇಳ್ಬಿಟ್ಟು, ಅದಕ್ಕೆ ಕಾಂಪೌಂಡ್ ಮೇಲೆ ಹತ್ತಿ ಕೂತ್ಕೊಬಿಟ್ಟತೆಗೆ ವಿಡಿಯೋ ಮಾಡ್ಕೊಟ್ಟಿದ್ದಾನೆ. ನೋಡಿ ಇವಾಗೆಲ್ಲ ಕೈ ಪ್ರಿಂಟ್ ಇದು ಮಾಡಿಸ್ತಾ ಇದ್ದಾರೆ ನೋಡಿ. ಆ ಥರ ಎಲ್ಲ ಮಾಡ್ತಾ ಇದ್ರು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.